ವಚನಕಾರರು ಮತ್ತು ಅವರ ಅಂಕಿತನಾಮಗಳು.
ಡಕ್ಕೆ ಬೊಮ್ಮಣ್ಣ ಭೀಮೇಶ್ವರ ಲಿಂಗ. ಅಲ್ಲಮ ಅಲ್ಲಮಪ್ರಭು ಗುಹೇಶ್ವರ.
ವಚನಕಾರರು ಬಸವಣ್ಣ ಅಂಕಿತನಾಮ ಕೂಡಲಸಂಗಮದೇವ.
ವಚನಕಾರರು ಸತ್ಯಕ್ಕ ಅಂಕಿತನಾಮ ಶಂಭುಜಕ್ಕೇಶ್ವರ.
ವಚನಕಾರರ ಹೆಸರು ಗೊಗ್ಗವ್ವ ಅಂಕಿತನಾಮ ನಾಸ್ತಿನಾಥ.
ಚನ್ನಬಸವಣ್ಣ ಕೂಡಲ ಚನ್ನಸಂಗಮ.
ವಚನಕಾರರ ಹೆಸರು ಗಂಗಾಂಬಿಕೆ ಅಂಕಿತನಾಮ ಗಂಗಾಪ್ರಿಯ ಕೂಡಲಸಂಗಮ.
ವಚನಕಾರರ ಹೆಸರು ಆಂಡಯ್ಯ ಅಂಕಿತನಾಮ ಸೌರಾಷ್ಟ್ರ ಸೋಮೇಶ್ವರ.
ಅಕ್ಕನಾಗಮ್ಮ ಬಸವಣ್ಣ ಪ್ರಿಯ ಸಣ್ಣ ಮಾರಯ್ಯ.
ವಚನಕಾರರ ಹೆಸರು ಅಕ್ಕಮಹಾದೇವಿ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ.
ಜೇಡರ ದಾಸಿಮಯ್ಯ ರಾಮನಾಥ.
ಅಮುಗೆ ರಾಯಮ್ಮ ಅಮುಗೇಶ್ವರ ಲಿಂಗ.
ವಚನಕಾರರ ಹೆಸರು ಮುಕ್ತಾಯಕ್ಕ ಅಂಕಿತನಾಮ ಅಜಗಣ್ಣ ಪ್ರಭು.
ವಚನಕಾರರ ಹೆಸರು ಆಯ್ದಕ್ಕಿ ಮಾರಯ್ಯ ಅಂಕಿತನಾಮ ಅಮರೇಶ್ವರ ಲಿಂಗ.
ವಚನಕಾರರ ಹೆಸರು ಆಯ್ದಕ್ಕಿ ಲಕ್ಕಮ್ಮ ಅಂಕಿತನಾಮ ಮಾರಯ್ಯಪ್ರಿಯ ಅಮರೇಶ್ವರ ಲಿಂಗ.